ಹಾಯ್ ಗೆಳೆಯರೆ, welcome to prakruthi academy. ಇಂದು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಂದ್ಬಿಟ್ಟು ಅಂತರವಲೋಕನ, ಎರಡನೇದು ವೀಕ್ಷಣೆ, ಮೂರನೇದು ಪ್ರಾಯೋಗಿಕ ವಿಧಾನ, ನಾಲ್ಕನೇದು ವ್ಯಕ್ತಿ ಅಧ್ಯಯನ, ಐದನೇದು ಬಂದ್ಬಿಟ್ಟು ಸಂದರ್ಶನ, ಆರನೇದು ಪರೀಕ್ಷಾ ವಿಧಾನ, ಏಳನೇದು ಸಮೀಕ್ಷಾ ವಿಧಾನ. ಅದರಲ್ಲಿ ಮೊದಲನೇದು ಅಂತರವಲೋಕನ ವಿಧಾನ. ಅಂತರವಲೋಕನ ವಿಧಾನ ಅಂತಿದಂಗೆ ಒಬ್ಬ ವ್ಯಕ್ತಿ ತನ್ನ ಬಗ್ಗೆ ತಾನೇ ಒಳಹೊಕ್ಕು ನೋಡಿಕೊಳ್ಳುವುದನ್ನು ಅಂತರವಲೋಕನ ವಿಧಾನ ಅಂತ. ಈ ವಿಧಾನದ ವಿಶೇಷ ವಿಶೇಷತೆ ಏನಂದ್ರೆ, ತನಗೆ ಖುಷಿ ಆದಾಗ, ದುಃಖ ಆದಾಗ, ಸಂತೋಷ ಆದಾಗ, ಏನೇ ಸಮಸ್ಯೆ ಬಂದ್ರೂ ಕೂಡ ಬೇರೆಯವ್ರಿಗೆ ಹೇಳಲ್ಲ. ಆ ಸಮಸ್ಯೆನು ತಾನೇ ಬಗೆಹರಿಸ್ಕೊಳ್ಳೋ ವಿಧಾನ ಯಾವ್ದಾದ್ರು ಇದ್ರೆ, ತನ್ನ ಬಗ್ಗೆ ತಾನೇ ಅಧ್ಯಯನ ಮಾಡಿಕೊಳ್ಳುವ ವಿಧಾನ ಯಾವ್ದಾದ್ರು ಇದೆ, ಅದನ್ನು ಅಂತರವಲೋಕನ ವಿಧಾನ ಎಂದು ಕರೀತೇವೆ. ಈ ವಿಧಾನವನ್ನು ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಚ್ನರ್ ಎಂಬ ಬ್ರಿಟಿಷ್ ಮನೋವಿಜ್ಞಾನಿ ಮೊಟ್ಟ ಮೊದಲ ಬಾರಿಗೆ ರೂಪಿಸಿದರು. ಅಂತರವಲೋಕನ ವಿಧಾನವು ವ್ಯಕ್ತಿಯ ಪ್ರಜ್ಞಾನುಭವದ ಬಗ್ಗೆ ಮಾಹಿತಿ ಸಂಗ್ರಹಿಸಲು ತತ್ವಶಾಸ್ತ್ರದಲ್ಲಿ ನಂತರ ಮನೋವಿಜ್ಞಾನದಲ್ಲಿ ಬಳಸುತ್ತಿರುವ ಅತ್ಯಂತ ಹಳೆಯ ವಿಧಾನವಾಗಿದೆ. ಅಂತರವಲೋಕನ ವಿಧಾನವು ಮನೋವಿಜ್ಞಾನದಲ್ಲಿ ಬಳಸುತ್ತಿರುವ ಅತ್ಯಂತ ಹಳೆಯ ವಿಧಾನವಾಗಿದೆ. ಇದ್ರ ಮೇಲೆ ಕ್ವಶನ್ಸ್ ಬಂದಿದೆ. ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಟಿ ಟಿ ಕ್ವಶನ್ ಬಂದಿದೆ. ಅದಕ್ಕೆ ಅಂತರವಲೋಕನ ಎನ್ನುತ್ತಾರೆ. ಅಂದ್ರೆ ನನ್ನ ಬಗ್ಗೆ ತಾನೇ ಅಧ್ಯಯನ ಮಾಡಿಕೊಳ್ಳುವ ವಿಧಾನ ಯಾವುದಾದ್ರೂ ಇದ್ರೆ ಅದನ್ನು ಅಂತರವಲೋಕನ ಎಂದು ಕರೆಯುತ್ತೇವೆ. ಅಂತರವಲೋಕನ ಅಂದ್ರೆ ಸ್ವಯಂ ವೀಕ್ಷಣೆ, ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡಿಕೊಳ್ಳುವ ವಿಧಾನ ಇದು. ವ್ಯಕ್ತಿ ತನ್ನ ಪ್ರಜ್ಞಾನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿ ಕ್ರಮಬದ್ಧ ಸ್ವಯಂ ವೀಕ್ಷಣೆಯನ್ನು ಅಂತರವಲೋಕನ ಎನ್ನುವರು. ಅಂತರವಲೋಕನವೆಂದರೆ ವ್ಯಕ್ತಿ ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸುವುದಾಗಿದೆ. ಈ ವಿಧಾನದಲ್ಲಿ ವ್ಯಕ್ತಿಯು ತನ್ನ ಭಾವನೆಗಳನ್ನು ತಾನೇ ಅಂತರ್ವೀಕ್ಷಿಸಿಕೊಂಡು ವಿಶ್ಲೇಷಿಸಿ ಅದರ ಬಗ್ಗೆ ತಾನೇ ವರದಿಯನ್ನು ಬರುತ್ತಾನೆ. ಉದಾಹರಣೆಗೆ, ನಿಮಗೆ ನಮಗೆ ಕೋಪ ಬಂದಾಗ, ದುಃಖ ಆದಾಗ, ಅತಿಯಾದ ಸಂತೋಷ ಉಂಟಾದಾಗ ನಿಮ್ಮ ಮನಸ್ಸಿನ ಭಾವನೆಗಳನ್ನು ನೀವೇ ಅಂತರ್ವೀಕ್ಷಿಸಿಕೊಳ್ಳುವರು ಮತ್ತು ಅಂತಹ ಸ್ಥಿತಿಯಲ್ಲಿ ಮಾನಸಿಕ ಪ್ರಕ್ರಿಯೆಯಲ್ಲಿ ಯಾವ ಬದಲಾವಣೆ ಉಂಟಾಗುತ್ತದೆ ಎಂಬುದನ್ನು ಪರೀಕ್ಷಿಸಿಕೊಳ್ಳುವರು. ನನಗೇನಾದ್ರು ತುಂಬಾ ದುಃಖ ಆಗ್ತಾ ಇದೆ, ಸಂತೋಷ ಆಗ್ತಿದೆ ಅಂದಾಗ, ಕೋಪ ಬಂದಿದೆ ಅಂದಾದಾಗ ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡಬೇಕು. ಅಥವಾ ಅಧ್ಯಯನ ಮಾಡಿ ನನ್ನ ಮನಸ್ ಮನಸ್ಸಿನಲ್ಲಿ ನಡೆಯುತ್ತಿರುವ ಘಟನೆಗಳನ್ನು ನಾನೇ ಪರಿಹರಿಸ್ಕೊಂಡ್ಕೊಳ್ಬೇಕು. ಅಂತಹ ವಿಧಾನ ಅಂದ್ರೆ ಅಂತರವಲೋಕನ. ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡುವುದು, ನನ್ನ ಮನಸ್ಸನ್ನು ತಾನೇ ಒಳಹೊಕ್ಕು ಅಧ್ಯಯನ ಮಾಡುವ ವಿಧಾನ ಯಾವುದಾದ್ರೂ ಅದನ್ನು ಅಂತರವಲೋಕನ ವಿಧಾನ ಎಂದು ಕರೆಯುತ್ತೇವೆ. ಅಂತರವಲೋಕನ ವಿಧಾನದ ಪ್ರಮುಖ ಗುಣಗಳೇನೇನು ಅಂತಂದ್ರೆ, ವ್ಯಕ್ತಿ ತನ್ನ ಆಂತರಿಕ ಭಾವನೆಗಳನ್ನು ಅಧ್ಯಯನ ಮಾಡುವ ಏಕೈಕ ವಿಧಾನವಾಗಿದೆ.
ಆಂತರಿಕ ಭಾವನೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಡೆಯುವಂತಹ ಭಾವನೆಗಳನ್ನು ಅಧ್ಯಯನ ಮಾಡ. ಅಂದ್ರೆ ಈಗ ನಾನು ಏನಾರು ಈ ಪರೀಕ್ಷೆಯಲ್ಲಿ ಏನಾರು ಕಡಿಮೆ ಅಂಕಗಳು ತಗೊಂಡ ಅಂತಂದ್ರೆ ಅದಕ್ಕೆ ಏನ್ ಕಡಿಮೆ ತಗೊಂಡೆ, ನಾನು ಎಷ್ಟು ಓದಿದೆ, ನಾನು ಸ್ಟಡಿ ಮಾಡೋಕ್ ಟೈಮ್ ಸಾಕಾಗ್ಲಿಲ್ವಾ ಅನ್ನೋದನ್ನ ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡಬೇಕು. ಅಂತ ವಿಧಾನವನ್ನು ಅಂತರವಲೋಕನ ವಿಧಾನ ಅಂತ ಕರೀತೇವೆ. ಇದು ಮಿತವ್ಯಯಕರ ವಿಧಾನ. ಇದಕ್ಕೆ ಯಾವುದೇ ಉಪಕರಣಗಳ ಅವಶ್ಯಕತೆ ಇಲ್ಲ, ಇದಕ್ಕೆ ಯಾವುದೇ ಟೆಕ್ನಾಲಜಿ ಅವಶ್ಯಕತೆ ಇಲ್ಲ, ಜೊತೆಗೆ ಹಣನೂ ಕೂಡ ವ್ಯಯ ಆಗಲ್ಲ. ಏನಕ್ಕೆ ಅಂದ್ರೆ ಒಂದು ಸ್ಥಳದಲ್ಲಿ ಕುಂತ್ಬಿಟ್ಟು ನನ್ನ ಬಗ್ಗೆ ನಾನೇ ಅಧ್ಯಯನ, ನನ್ನ ಮನಸ್ಸಿನಲ್ಲಿ ನಡೆಯುವಂತಹ ಘಟನೆಗಳಿಗೆ ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಯಾವುದೇ ಹಣ ಕೂಡ ವೆಚ್ಚ ಆಗಲ್ಲ. ಈ ವಿಧಾನವನ್ನು ಎಲ್ಲಾ ಸ್ಥಳಗಳಲ್ಲಿ ಎಲ್ಲಾ ಕಾಲದಲ್ಲೂ ಬಳಸಬಹುದು. ಅಂದ್ರೆ ಯಾವುದೇ ಸ್ಥಳ ಆಗಿರ್ಬೋದು ಬಳಸಬಹುದು. ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸಿಕೊಳ್ಳಲು ಉಪಯುಕ್ತವಾಗಿದೆ. ಅಂದ್ರೆ ಈಗ ನಾವು ಶಿಕ್ಷಕರಾಗಿದ್ದೀವಿ, ನಾವು ತರಗತಿಯಲ್ಲಿ ಪಾಠ ಮಾಡಿದ್ವಿ. ಮೊದಲನೇ ಪರೀಕ್ಷೆ ನಡೆಸಿದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಅಂಕಗಳು ತಕೊಂಡವ್ರೆ ಅಂತಂದಾಗ ಆಗ ನಾವು ಅರ್ಥ ಮಾಡ್ಕೊಬೇಕು, ನಮ್ಮ ಪಾಠ ಬೋಧನೆಯಲ್ಲಿ ಏನೋ ದೋಷ ಇರಬೇಕು. ಅದರಿಂದ ನಾವೇನು ಮಾಡ್ಬೇಕು, ಅದನ್ನು ಮತ್ತೊಮ್ಮೆ ನಾವು ಮಾಡಿದಂಥ ತಪ್ಪುಗಳನ್ನೆಲ್ಲ ತಿದ್ದುಕೊಂಡು ಉತ್ತಮ ರೀತಿಯಲ್ಲಿ ಪಾಠ ಬೋಧನೆ ಮಾಡಬೇಕು ಅನ್ನೋದನ್ನ ಕಲಿತಾಗ ಅವಾಗ ಫಲಿತಾಂಶನೂ ಕೂಡ ಉತ್ತಮವಾಗಿರುತ್ತೆ. ಅದಕ್ಕೆ ಹೇಳೋದು, ನನ್ನ ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸ್ಕೊಳ್ಳೋದು, ತನ್ನ ಬಗ್ಗೆ ಇದ್ದಂತಹ ಏನೇ ದೋಷಗಳಿದ್ರು ಕೂಡ ತಾನೇ ಅದನ್ನು ಸರಿಪಡಿಸ್ಕೊಳ್ಳೋ ವಿಧಾನ ಯಾವುದು ಅಂತ ಹೇಳಿದ್ರೆ ಅಂತರವಲೋಕನ ವಿಧಾನ. ಶಿಕ್ಷಕ ತನ್ನ ಬೋಧನೆಯಲ್ಲಿ ಸಫಲತೆ ಮತ್ತು ವಿಫಲತೆಗಳನ್ನು ವಿಶ್ಲೇಷಿಸಿ ಸ್ವಮೌಲ್ಯಮಾಪ ಮಾಡಿಕೊಳ್ಳಲು ಕೂಡ ಇದು ನೆರವಾಗುತ್ತದೆ. ಜೊತೆಗೆ ಇದರಲ್ಲಿ ಬರುವಂತಹ ಪ್ರಮುಖ ಮಿತಿಗಳು, ಏನೇನು ದೋಷಗಳು ಕಂಡುಬರ್ತವೆ ಅಂತ ಹಲವಾರು ಮನೋವಿಜ್ಞಾನಿಗಳು ತಮ್ಮದೇ ಆದಂತಹ ವಿಭಿನ್ನ ರೀತಿಯಲ್ಲಿ ವಿಶ್ಲೇಷಿಸಿದ್ದಾರೆ. ಮೊದಲನೇದು ಬಂದ್ಬಿಟ್ಟು ವೀಕ್ಷಕ ಮತ್ತು ವೀಕ್ಷಣೆಗೊಳಪಡುವ ವ್ಯಕ್ತಿ ಒಬ್ಬನೇ ಆಗಿರುವುದರಿಂದ ಈ ವಿಧಾನದಲ್ಲಿ ಲಭಿಸುವ ಮಾಹಿತಿ ವಿಶ್ವಸನೀಯತೆ ನಿರ್ಧರಿಸು ವಿಶ್ವಸನೀಯತೆ ನಿರ್ಧರಿಸಲು ಸಾಧ್ಯವಿಲ್ಲ. ಅಂದ್ರೆ ಇಲ್ಲಿ ವೀಕ್ಷಕನು ನಾನೇ, ಸಮಸ್ಯೆನೂ ನಂದೇ, ಸಮಸ್ಯೆಯನ್ನು ಪರಿಹರಿಸುವ ವ್ಯಕ್ತಿಯೂ ನಾನೇ ಆಗಿರೋದ್ರಿಂದ ನನಗೆ ಯಾವುದು ಸರಿ ಅನ್ಸುತ್ತೋ ಅದನ್ನ ಮಾತ್ರ ಹೇಳ್ತಾ ಹೋಗ್ತೀನಿ ಅಥವಾ ಬರ್ ಬರ್ಕೊಂತ ಹೋಗ್ತೀನಿ. ಅದರಿಂದ ಇದು ವಿಶ್ವಸನೀಯತೆ ಇರಕ್ಕೆ ಸಾಧ್ಯ ಇಲ್ಲ. ನನ್ನ ಇದು ವ್ಯಕ್ತಿನಿಷ್ಠವಾಗಿರುತ್ತೆ. ನನಗೆ ನನ್ನ ನನಗೆ ಸಮಸ್ಯೆ ಇದೆ, ಅದನ್ನ ಬೇರೆಯವ್ರ ಹತ್ರ ಹೇಳಿ ಪರಿಹರಿಸ್ಕೊಬೇಕು. ಅದು ಇಲ್ಲಿ ಹಂಗಾಗ್ತಾ ಇಲ್ಲ, ನಂದೇ ಸಮಸ್ಯೆ, ಅದಕ್ಕೆ ನಾನೇ ಪರಿಹಾರ ನೀಡ್ತಾ ಇದ್ದೀನಿ. ಅದರಿಂದ ಇದು ವಿಶ್ವಸನೀಯತೆ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅಂತರವಲೋಕನದ ಬಗ್ಗೆ ಹೇಳಿದೆ. ನೆಕ್ಸ್ಟ್, ಅಂತರವಲೋಕನದಲ್ಲಿ ಸಂಗ್ರಹಿಸುವ ಮಾಹಿತಿ ವ್ಯಕ್ತಿನಿಷ್ಠವಾಗಿರುತ್ತದೆ. ಅಂದ್ರೆ ಇಲ್ಲಿ ವ್ಯಕ್ತಿ ಯಾವುದೇ ಒಂದು ಮಾಹಿತಿ ಸಂಗ್ರಹಿಸ್ತಾ ಇದೀವಿ ಅಂದ್ರೆ ಅದು ವಸ್ತುನಿಷ್ಠವಾಗಿದ್ದಾಗ ಮಾತ್ರ ಅದು ಉತ್ತಮ ಮಾಹಿತಿ ಆಗಿರುತ್ತೆ. ಇಲ್ಲಿ ವ್ಯಕ್ತಿನಿಷ್ಠವಾಗಿರುತ್ತೆ ಅಂತ ಅಂದಾಗ ನನಗೆ ಯಾವುದು ಸರಿ ಅನ್ಸುತ್ತೋ ಅದ್ರ ಬಗ್ಗೆ ಮಾತ್ರ ಬರ್ಕೊಂತ ಹೋಗ್ತೀನಿ, ನನಗೆ ಯಾವುದು ಸರಿ ಅನ್ಸುತ್ತೋ ಅದನ್ನೇ ಮಾಡ್ತಾ ಹೋಗ್ತೀನಿ, ನನ್ನ ಮನಸ್ಸಿನ ನಾನು ಹೇಳಿದ್ದೇ ಸರಿ ಅನ್ಕೊಂತ ಹೋಗ್ತೀನಿ. ಅದನ್ನು ಇದೇನಾಗ್ತದೆ, ವ್ಯಕ್ತಿನಿಷ್ಠವಾಗಿರುತ್ತೆ. ಈ ವಿಧಾನವನ್ನು ಚಿಕ್ಕ ಮಕ್ಕಳಾಗಿರೋದು, ಅಪಸಾಮಾನ್ಯ ಮಕ್ಕಳು ಬಳಸಲು ಸಾಧ್ಯವೇ. ಇಂಥ ಯಾವ್ದಾದ್ರು ಒಂದು ಸಣ್ಣ ಮಗುಗೆ ಏನಾರ ತೊಂದರೆ ಆಗ್ತಿದೆ ಅಂದ್ರೆ ಆ ಮಗು ತನ್ನ ಸಮಸ್ಯೆಯನ್ನು ತಾನೇ ಪರಿಹರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೆಕ್ಸ್ಟು ಬಾಲಾಪರಾಧಿಗಳಾಗಿರ್ಬೋದು, ಆ ಬೌದ್ಧಿಕ ನ್ಯೂನತೆ, ಮಾನಸಿಕ ನ್ಯೂನತೆಯುಳ್ಳ ವ್ಯಕ್ತಿಗಳಾಗಿರ್ಬೋದು. ಹೀಗೆ ಇಂಥ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಳ್ಳಲು ಕೂಡ ಈ ವಿಧಾನ, ಅಂತರವಲೋಕನ ವಿಧಾನ ಸಾಧ್ಯ ಇಲ್ಲ ಅಂತ ಮನೋವಿಜ್ಞಾನಿಗಳು ಹೇಳಿದ್ದಾರೆ. ಜೊತೆಗೆ ವ್ಯಕ್ತಿ ತನ್ನ ವರ್ತನೆಯನ್ನು ಅನುಭವಿಸುವ ಸಂದರ್ಭದಲ್ಲಿ ವರದಿ ಮಾಡದೆ ನಂತರ ಸಮಯದಲ್ಲಿ ವರದಿ ಮಾಡಲು ಪ್ರಯತ್ನಿಸಿದರೆ ಅದು ಅಂತರವಲೋಕನವಾಗದೆ ಗತಲೋ ಗತಾವಲೋಕನವಾಗುತ್ತದೆ. ಅಂದ್ರೆ ಮನುಷ್ಯನ ಮನಸ್ಸು ಎಂಬುದು ಒಂಥರ ಕೋತಿದ್ದಂಗೆ, ಮರ್ಕಟ ಇದ್ದಂಗೆ, ಒಂದೊಂದು ಚಂಚಲ ಆಗ್ತಲೇ ಇರುತ್ತೆ. ಅದರಿಂದ ಏನಾಗ್ತದೆ ಅಂದ್ರೆ ವ್ಯಕ್ತಿ ಈಗ ನಾನು ಏನಾದ್ರು ವರದಿ ಮಾಡ್ತಾ ಇದ್ದೀನಿ ಅಂತಂದ್ರೆ ನನ್ಗೆ ಏನಾದ್ರು ಒಂದು ಸಮಸ್ಯೆ ಇದೆ, ಅದನ್ನ ಪರಿಹರಿಸ್ಕೊಳಕ್ಕೆ ನಾನೇ ನಾನು ನಿರ್ಧಾರ ಮಾಡಿದ್ದೀನಿ ಅಂತಂದ್ರೆ ನಾನು ಅದೇ ಸಮಯದಲ್ಲಿ ಬರೆದಿಡಬೇಕಾಗಿರುತ್ತೆ. ನಾನೇನ್ ಮಾಡ್ತೀನಿ, ಅವಾಗ ಬರೆಯಲ್ಲ, ಯಾವ್ದೋ ಒಂದು ಎರಡು ಮೂರು ಗಂಟೆ ಟೈಮ್ ಆದ್ಮೇಲೆ ಬರಿತೀನಿ. ಅವಾಗ ಏನಾಗುತ್ತೆ, ಅದು ಅಂತರವಲೋಕನ ಆಗಲ್ಲ, ಗತಾವಲೋಕನ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್, ನಮ್ಮ ಮನಸ್ಸಿನ ಭಾವನೆಗಳು ಕ್ಷಣ ಕ್ಷಣಕ್ಕೆ ಬದಲಾಗುವುದರಿಂದ ನಾವು ಮನಸ್ಸಿನ ಒಂದು ಭಾವನೆಯನ್ನು ಅಂತರ್ವೀಕ್ಷಿಸಿ ವಿಶ್ಲೇಷಿಸಲು ತೊಡಗಿದರೆ ಆ ವೇಳೆಗೆ ಆ ಜಾಗಕ್ಕೆ ಮತ್ತೊಂದು ಭಾವನೆ ಮೂಡಿರುತ್ತದೆ. ಅಂದ್ರೆ ನಮ್ಮ ಮನಸ್ಸು ಕ್ಷಣ ಕ್ಷಣಕ್ಕೂ ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಈಗ ನಮ್ಮ ಅವಧಾನ ಒಂದೇ ಯಾವ್ದಾದ್ರು ಒಂದು ವಸ್ತು ಆಗಿರ್ಬೋದು, ಒಂದು ಚಿತ್ರ ಆಗಿರ್ಬೋದು, ಒಬ್ಬ ವ್ಯಕ್ತಿ ಮೇಲೆ ಕೇಂದ್ರೀಕರಿಸಕ್ ಸಾಧ್ಯ ಇಲ್ಲ, ಬದಲಾವಣೆ ಆಗ್ತಲೇ ಇರುತ್ತೆ. ಅದರಿಂದ ನಮ್ಮ ಮನಸ್ಸಿನಲ್ಲಿ ಬಂದಂತ ಸಮಸ್ಯೆಯನ್ನು ನಾವೇ ಪರಿಹರಿಸ್ಕೊಳ್ಳೋಕೆ ನಿಂತ ಕುಂತಂತ ಸಂದರ್ಭದಲ್ಲಿ ಅಲ್ಲಿ ಬೇರೆ ಸಮಸ್ಯೆನೂ ಕೂಡ ಉದ್ಭವ ಆಗ್ಬೋದು ಅಂತ ಹೇಳಿದ್ದಾರೆ. ಇದು ವೈಜ್ಞಾನಿಕವಾದಂತ ವಿಧಾನ ಅಲ್ಲ. ಇಲ್ಲಿ ಯಾವುದೇ ಕೂಡ ತಂತ್ರಜ್ಞಾನಗಳನ್ನು ಬಳಸಲ್ಲ, ಪ್ರಾಯೋಗಿಕ ಮಾಡಲ್ಲ, ಅದರಿಂದ ಇದು ವೈಜ್ಞಾನಿಕ ವಿಧಾನವಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಅಂತರವಲೋಕನ ವಿಧಾನ ಅಂದ್ರೆ ತನ್ನನ್ನು ತಾನು ಒಳಕ್ಕು ನೋಡಿಕೊಳ್ಳುವುದನ್ನು ಅಂತರವಲೋಕನ ವಿಧಾನ ಅಂತ ಹೇಳಿದ್ದಾರೆ. ಅಂತರವಲೋಕನ ವಿಧಾನವನ್ನು ಬ್ರಿಟಿಷ್ ಮನೋವಿಜ್ಞಾನಿಯಾದಂತಹ ಎಡ್ವರ್ಡ್ ಟಿಚ್ನರ್ ಅವರು ರೂಪಿಸಿದ್ದಾರೆ. ನೆಕ್ಸ್ಟ್ ಮತ್ತೊಂದು ವಿಧಾನ ಯಾವ್ದಪ್ಪ ಅಂತಿದ್ದಂಗೆ ವೀಕ್ಷಣಾ ವಿಧಾನ ಅಥವಾ ಅವಲೋಕನ ವಿಧಾನ ಅಂತ ಕರಿತಾ ಹೋಗ್ತೀವಿ. ಇದನ್ನು ಅಮೆರಿಕದ ಮನೋವಿಜ್ಞಾನಿಯಾದಂತಹ ಜೆ ಬಿ ವ್ಯಾಟ್ಸನ್ ಎಂಬ ವರ್ತನವಾದಿ ಈ ವಿಧಾನವನ್ನು ಹೆಚ್ಚು ಬೆಳಕಿಗೆ ತಂದವನು. ಒಂದು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದನ್ನು ವೀಕ್ಷಣೆ ಎನ್ನುವರು. ಟಿ ಟಿ ಟಿನಲ್ಲಿ ಇದ್ರ ಬಗ್ಗೆ ಕ್ವಶನ್ಸ್ ಬಂದಿದೆ. ಒಂದು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುತ್ತಾರೆ? ವೀಕ್ಷಣೆ ಎಂದು ಕರೆಯುತ್ತಾರೆ. ಅಂದ್ರೆ ವರ್ತನೆ ಅಂತ ಗೊತ್ತಿದಂಗೆ ಗೊತ್ತಾಗಬೇಕು ಇದು ವೀಕ್ಷಣೆ ಅಥವಾ ಅವಲೋಕನ ವಿಧಾನ. ವರ್ತನೆ ಅಂತಿದಂಗೆ ಗೊತ್ತಾಗಬೇಕು ಇದು ಅಮೆರಿಕದ ಮನೋವಿಜ್ಞಾನಿ ಆದಂತಹ ಜೆ ಬಿ ವ್ಯಾಟ್ಸನ್ ರವರು ಹೇಳಿದ್ದಾರೆ ಅಂತ. ಈ ವಿಧಾನದಲ್ಲಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡಲಾಗುತ್ತದೆ. ಇನ್ನೊಂದು ಅಂತರವಲೋಕನ, ಅದನ್ನು ಆಂತರಿಕ ವರ್ತನೆಗಳನ್ನು ಅಧ್ಯಯನ ಮಾಡಿದ್ರೆ ವೀಕ್ಷಣಾ ವಿಧಾನ ಅಥವಾ ಅವಲೋಕನ ವಿಧಾನ ಇದೇನಾಗುತ್ತೆ ಅಂದ್ರೆ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡ್ತದೆ. ಒಂದು ಬಾಹ್ಯ ವರ್ತನೆ ಅಧ್ಯಯನ ಮಾಡಬೇಕು ಅಂದ್ರೆ ಒಬ್ಬ ವ್ಯಕ್ತಿಗೆ ಆತನ ಸನ್ನಿವೇಶ ಒದಗಿಸ್ಕೊಂಡು ಕೊಡ್ಬೇಕು. ಅವಾಗ ಆತ ವರ್ತನೆ ಯಾವ ರೀತಿ ವರ್ತಿಸ್ತಾ ಹೋಗ್ತಾನೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡುವ ವಿಧಾನ ಅಂದ್ರೆ ಅದು ವೀಕ್ಷಣಾ ವಿಧಾನ.
ಉದ್ದೇಶ ಇರುತ್ತೆ, ಒಂದು ಸನ್ನಿವೇಶ ಇರುತ್ತೆ, ಅವಧಿ ಇರುತ್ತೆ, ದಾಖಲೆ ಇರುತ್ತೆ, ಮಾಡಿಕೊಳ್ಳುವ ವಿಧಾನ, ಇವುಗಳನ್ನು ಮೊದಲೇ ನಿರ್ಧರಿಸಿ ಪೂರ್ವ ನಿರ್ಧಾರಿತವಾದ ರೀತಿಯಲ್ಲಿ ಮಾಡುವ ವೀಕ್ಷಣೆಯನ್ನು ಕ್ರಮಬದ್ಧವಾದ ವೀಕ್ಷಣೆ ಅಥವಾ ವ್ಯವಸ್ಥಿತ ವೀಕ್ಷಣೆ ಎಂದು ಕರೀತೀವಿ. ಈಗ ನಾವು ತರ್ಡ್ ಸೆಮ್ಮಲ್ಲಿ ಬಿ ಎಡ್ ಇದ್ದಾಗೆಲ್ಲ ಆಕ್ಷನ್ ರಿಸರ್ಚ್ ಮಾಡಕ್ ಹೋಗ್ತೀವಿ. ಅಂದ್ರೆ ಆಕ್ಷನ್ ರಿಸರ್ಚ್ ಯಾವ್ದಾನ ಒಂದು ಸಮಸ್ಯೆನೂ ಹುಡುಕ್ಬೇಕಾಗಿರುತ್ತೆ. ನಾವೇನ್ ಮಾಡೋದು, ಒಂದು ನಮಗೊಂದು ಉದ್ದೇಶ ಇದೆ ಆಕ್ಷನ್ ರಿಸರ್ಚ್ ಮಾಡಬೇಕು ಅಂತ. ಸನ್ನಿವೇಶ ಒದಗಿಸ್ಬೇಕು ಅಂತಿದ್ದಾಗೆ ಕನ್ನಡದಲ್ಲಿ ಬಂದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ದೋಷ ಕಂಡುಹಿಡಬೇಕು. ವಿದ್ಯಾರ್ಥಿಗಳ ನೀನ್ ಚೆನ್ನಾಗಿ ವಿದ್ಯಾರ್ಥಿಗಳು ಚೆನ್ನಾಗಿ ಮಾತಾಡ್ತಾನೆ ಅಂದ ತಕ್ಷಣ ಚೆನ್ನಾಗಿ ಓದ್ತಾನೆ ಅಂತ ನಾವು ಡಿಸೈಡ್ ಮಾಡ್ತಾರೆ. ಸನ್ನಿವೇಶ ಅಂತಿದಂಗೆ ಒದಗಿಸಿದಾಗ ಅದನ್ನು ಓದಿಸ್ಬೇಕು, ಏನಾದ್ರು ಬರೆಸ್ಬೇಕು. ಅವಾಗ ಏನಾಗುತ್ತೆ, ಅದನ್ನ ಸಮಸ್ಯೆ ನಮಗೆ ಗೊತ್ತಾಗುತ್ತೆ. ಅದೇನಾಗುತ್ತೆ, ಆ ಟೈಮಲ್ಲಿ ನಾವು ಮಾಡ್ತೀವಿ, ಅದನ್ನ ದಾಖಲೆ ಮಾಡ್ಕೊಂಡು ಮಾಹಿತಿ ಸಂಗ್ರಹಿಸ್ತಾ ಇರ್ತೀವಿ. ಆ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿ ಸಂಗ್ರಹಣೆ ಮಾಡ್ತೀವಿ. ಇದರಿಂದ ಅದ್ರ ಬಗ್ಗೆ ಸಂಶೋಧನೆ ಮಾಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಇದೇ ಅದನ್ನೇ ಕೂಡ ಇಲ್ಲಿ ಹೇಳ್ತಾ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ವೀಕ್ಷಣೆಯಲ್ಲಿ ಪ್ರಮುಖವಾಗಿ ಮೂರು ವಿಧಗಳಿವೆ. ಮೊದಲನೇದು ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಎರಡನೇದು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಇದನ್ನು ಸಹಭಾಗಿತ್ವ ವೀಕ್ಷಣೆ ಎಂದು ಕೂಡ ಕರೀತಾರೆ. ಮೂರನೇದು ಸ್ವಾತಂತ್ರ್ಯ ಸನ್ನಿವೇಶದ ವೀಕ್ಷಣೆ, ಇದನ್ನು ಸ್ವಾಭಾವಿಕ ವೀಕ್ಷಣೆ ಅಂತ ಕರೀತಾರೆ. ವೀಕ್ಷಣೆಯ ಮೂರು ವಿಧಗಳು ಯಾವ್ಯಾವು ಅಂತ ಕೇಳಿದ್ದಾರೆ ಟಿ ಟಿನಲ್ಲಿ, ಅದರಿಂದ ನೆನಪಿಟ್ಕೊಳ್ಳಿ. ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಇದರ ವಿಶೇಷತೆ ಏನು ಅಂತ ನೋಡ್ತಾ ಹೋಗೋಣ. ವ್ಯಕ್ತಿಯನ್ನು ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ ಅಂತಹ ಸನ್ನಿವೇಶದಲ್ಲಿ ಅವನ ನಿರ್ದಿಷ್ಟ ವರ್ತನೆಯನ್ನು ವೀಕ್ಷಿಸುವ ವಿಧಾನವನ್ನು ನಿಯಂತ್ರಿತ ವೀಕ್ಷಣೆ ಎಂದೇವೆ. ಒಬ್ಬ ವ್ಯಕ್ತಿನ ಈಗ ನಾನು ನಿನ್ನ ಬಗ್ಗೆ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಒಳಪಡಿಸಿ ಆತನ ತಗೊಂಡೋಗಿ ಒಂದು ಪ್ರಯೋಗಶಾಲೆಯಲ್ಲಿ ಬಿಟ್ಟು ಆತನ ಬಗ್ಗೆ ಅಧ್ಯಯನ ಮಾಡಬೇಕಾಗಿರುತ್ತೆ. ಆದರೆ ಇದನ್ನ ತರಗತಿಯ ಶಿಕ್ಷಕರು ಫಾಲೋ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಹೆಂಗೆ ಅಂದ್ರೆ ಅಷ್ಟೊಂದು ಪ್ರಯೋಗಶಾಲೆ ಆಗಿರೋದು, ಅಷ್ಟೊಂದು ಸಮಯ ಕೂಡ ಇರಲ್ಲ, ಜೊತೆಗೆ ಅಷ್ಟೊಂದು ಫೆಸಿಲಿಟಿಗಳು ಕೂಡ ಸಮಸ್ಯೆ ಇರುತ್ತೆ. ಆದ್ರಿಂದ ಇದನ್ನ ತರಗತಿ ಸನ್ನಿವೇಶದಲ್ಲಿ ಬಳಸೋಕೆ ಸಾಧ್ಯ ಆಗಿರಕ್ ಸಾಧ್ಯ ಇಲ್ಲ. ಏನಕ್ಕೆ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಸ್ಕಿನ್ನರ್ ಅವರು ಪಾರಿವಾಳದ ಮೇಲೆ ಮಾಡಿದ್ದಾರೆ, ಪಾವ್ಲೋವ್ ಅವರು ನಾಯಿ ಮೇಲೆ ಮಾಡಿದ್ದಾರೆ, ಕೋಲ್ಬರ್ಗ್ ರವರು ಚಿಂಪಾಂಜಿ ಮೇಲೆ ಪ್ರಯೋಗ ಮಾಡಿದ್ದಾರೆ, ಎಲ್ಲಾ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿದ್ದಾರೆ. ಇಲ್ಲಿ ವಿಶೇಷ ವಿಶೇಷ ಗಮನಿಸಬೇಕಾದಂತ ಅಂಶ ಏನಂದ್ರೆ ಅವರೆಲ್ಲ ಪ್ರಯೋಗಶಾಲೆಯಲ್ಲಿ ಮಾಡಿದ್ದಾರೆ. ಪ್ರಯೋಗಶಾಲೆ ಕರ್ಕೊಂಡೋಗಿ ಅವನ್ನ ಯಾವ ರೀತಿ ವರ್ತನೆ ಮಾಡ್ತಿದ್ದಾವೆ ಅಂತ ಹೇಳ್ಬಿಟ್ಟು ಒಂದು ಸನ್ನಿವೇಶ ಕೊಟ್ಟು ಪ್ರಯೋಗ ಮಾಡಿದ್ದಾರೆ. ಅದೇ ರೀತಿ ನಾವು ತರಗತಿಯಲ್ಲಿ ಈ ರೀತಿ ಪ್ರಯೋಗ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಮೊದಲನೇದರಲ್ಲಿ. ಆದ್ರೆ ಎರಡನೇದು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಇದು ಎಲ್ಲರೂ ಕೂಡ ಮಾಡಬಹುದಾಗಿದೆ. ಈ ರೀತಿಯ ವೀಕ್ಷಣೆಯಲ್ಲಿ ವೀಕ್ಷಕ ವೀಕ್ಷಣೆಗೊಳಪಡುವ ಗುಂಪಿನ ಒಂದು ಭಾಗವಾಗಿ ಪಾಲ್ಗೊಳ್ಳುತ್ತಾನೆ. ಗುಂಪಿನ ಮಕ್ಕಳೊಡನೆ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳುತ್ತಾನೆ. ಅವರ ಜೊತೆಗಿದ್ದೇ ಅವರಿಗೆ ಅರಿವಿಲ್ಲದಂತೆ ಅವರ ವರ್ತನೆಯನ್ನು ವೀಕ್ಷಿಸುತ್ತಾನೆ.
ಒಂದು ಎಕ್ಸಾಂಪಲ್ ಕೇಳಿದ್ದಾರೆ. ಅಂದ್ರೆ ಶಾಲೆಯ ಒಬ್ಬ ಪಿ ಟಿ ಟೀಚರ್ ಅಂದ್ರೆ ದೈಹಿಕ ಶಿಕ್ಷಕರು ಏನ್ ಮಾಡ್ತಾರೆ ಅಂದ್ರೆ ಒಂದು ವಾಲಿಬಾಲ್ ತಂಡವನ್ನು ರೆಡಿ ಮಾಡ್ಬೇಕಾಗಿರುತ್ತೆ. ಅಂದ್ರೆ ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಕಳ್ಸೋಕೋಸ್ಕರ ಅವ್ರೇನ್ ಮಾಡ್ತಾರೆ ಅಂದ್ರೆ ಆ ವಾಲಿಬಾಲ್ ತಂಡದಲ್ಲಿ ಕೆಲವು ದಿನಗಳು ವಿದ್ಯಾರ್ಥಿಗಳ ಜೊತೆ ಏನ್ ಮಾಡ್ತಾರೆ, ಆಟ ಆಡ್ತಾರೆ. ಅದ್ರಲ್ಲಿ ಏನ್ ಮಾಡ್ತಾರೆ, ಅವ್ರಿಗೆ ಬೇಕಾದಂತವ್ರನ್ನ ಸೆಲೆಕ್ಟ್ ಮಾಡಿ ಒಂದು ತಂಡವನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ. ಇದು ಕಬಡ್ಡಿ ಆಗಿರ್ಬೋದು, ತರಗತಿಯಲ್ಲಿ ಬಂದಾಗ quiz district level quiz competition ಕಳಿಸ್ಬೇಕು ಅಂತಿದ್ದಂಗೆ ಅದ್ರಲ್ಲಿ ಏನ್ ಮಾಡ್ಬಿಡುದು ಅಂದ್ರೆ ತರಗತಿಯಲ್ಲಿ ಶಿಕ್ಷಕರಿಗೆ ಗೊತ್ತಿರುತ್ತೆ ಯಾರ್ಯಾರನ್ನ ಆಯ್ಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅವಾಗ ಏನಾಗ್ತದೆ ಅಂದ್ರೆ ಅವರಿಗೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿ ಅವರ ನಾಲೆಜ್ ಟೆಸ್ಟ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಒಂದು ತಂಡನ ಆಯ್ಕೆ ಮಾಡಿ ಕಳಿಸ್ತಾ ಹೋಗ್ತಾರೆ. ಇದನ್ನು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಸಮಯದಲ್ಲೂ ಕೂಡ ಬಳಸ್ಕೋಬಹುದು. ಅದಂದ್ರೆ ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆಯನ್ನು. ನೆಕ್ಸ್ಟ್ ಮೂರನೇದು ಸ್ವಾತಂತ್ರ್ಯ ಸನ್ನಿವೇಶದ ವೀಕ್ಷಣೆ. ಈ ವಿಧಾನವನ್ನು ಗೆಸೆಲ್ರವರು ತಮ್ಮ ಶಿಶು ಚಿಕಿತ್ಸಾಲಯದಲ್ಲಿ ಶಿಶು ಚಿಕಿತ್ಸಾಲಯದಲ್ಲಿ ಒಮ್ಮುಖ ಗಾಜಿನ ಪರದೆಯಲ್ಲಿ ಒಮ್ಮುಖ ಗಾಜಿನ ಪರದೆಯನ್ನು ಬಳಸುವ ಮೂಲಕ ಅಪಸಮಯೋಜಿತ ಮಕ್ಕಳ ವರ್ತನೆಯನ್ನು ವೀಕ್ಷಿಸುತ್ತಿದ್ದಾರೆ. ಅಂದ್ರೆ ಎಕ್ಸಾ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಶಾಲೆಯಲ್ಲಿ ಒಂದು ಮಗುವಿನ ಸಾಮಾಜೀಕರಣವನ್ನು ತಿಳಿಯಲು ಬಯಸಿದಾಗ ಆತನ ವರ್ತನೆಯನ್ನು ಆಟದ ಮೈದಾನದಲ್ಲಿ, ವಿರಾಮ ವೇಳೆಯಲ್ಲಿ, ಶಿಬಿರಗಳಲ್ಲಿ, ಶಾಲಾ ಕಾರ್ಯಕ್ರಮಗಳಲ್ಲಿ, ಪ್ರವಾಸಗಳಲ್ಲಿ ಅವರಿಗೆ ತಿಳಿಯದಂತೆ ವೀಕ್ಷಿಸಿ ದಾಖಲಿಸಿಕೊಂಡು. ಒಬ್ಬ ಶಿಕ್ಷಕ ಏನ್ ಮಾಡ್ತಾನೆ ಅಂದ್ರೆ ಸ್ವಾತಂತ್ರ್ಯ ಸನ್ನಿವೇಶದ ವೀಕ್ಷಣೆ ಅಂತಿದ್ದಂಗೆ ಒಬ್ಬ ವಿದ್ಯಾರ್ಥಿ ಬಗ್ಗೆ ಮಾಹಿತಿ ಬೇಕಾಗುತ್ತೆ, ಬೇಕಾ ನನಗೆ ಮಾಹಿತಿ ಬೇಕು ಅವನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂದ್ರೆ ಆತನ ವರ್ತನೆ ಯಾವ ರೀತಿ ಇರುತ್ತೆ, ಆತ ಖುಷಿಯಾಗಿದ್ದಾಗ ಹೆಂಗಿರ್ತಾನೆ, ದುಃಖ ಆದಾಗ ಹೆಂಗಿರ್ತಾನೆ, ಸ್ನೇಹಿತರ ಜೊತೆ ಹೆಂಗಿರ್ತಾನೆ, ತರಗತಿಲಿ ಹೆಂಗಿರ್ತಾನೆ, ಶಿಕ್ಷಕರ ಜೊತೆ ಮಾತಾಡುವಾಗ ಯಾವ ರೀತಿ ವರ್ತಿಸ್ತಾ ಹೋಗ್ತಾನೆ, ಜೊತೆಗೆ ಆತ ಸೋತಾಗ ಯಾವ ರೀತಿ ಇರ್ತಾನೆ, ಗೆದ್ದಾಗ ಯಾವ ರೀತಿ ಇರ್ತಾನೆ, ಊಟದ ಸಮಯದಲ್ಲಿ ಯಾವ ರೀತಿ ವರ್ತಿಸ್ತಾ ಇರ್ತಾನೆ, ಪ್ರೇಯರ್ ಆದಲ್ಲಿ ಹೆಂಗಿರ್ತಾನೆ, ಜೊತೆಗೆ ಪ್ರವಾಸ ಕರ್ಕೊಂಡು ಹೋದಾಗ ಅವ್ರ ಜೊತೆ ಹೆಂಗಿರ್ತಾನೆ, ಸ್ನೇಹಿತರ ಜೊತೆ ಆಟ ಆಡುವಾಗ ಆ ತರ ಹೆಂಗಿರ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗ್ದಲೇ ಅದ್ರ ಬಗ್ಗೆ ಮಾಹಿತಿಯನ್ನು ವೀಕ್ಷಕ ಏನ್ ಮಾಡ್ತಾನೆ, ಶಿಕ್ಷಕ ಏನ್ ಮಾಡ್ತಾರೆ, ದಾಖಲೆ ಮಾಡ್ಕೊಂಡು ಕೊಡ್ಬೇಕಾಗಿರುತ್ತೆ. ಈ ವಿಧಾನದ ಪ್ರಮುಖವಾದಂತಹ ಗುಣಲಕ್ಷಣಗಳು ಯಾವ್ಯಾವು ಅಂತಿದ್ದಂಗೆ, ವೀಕ್ಷಣಾ ಪದ್ಧತಿಯ ಪ್ರಮುಖ ಗುಣಗಳು ಅಂತಿದ್ದಂಗೆ ಈ ಪದ್ಧತಿ ವಸ್ತುನಿಷ್ಠವಾಗಿದ್ದು ಯಾರು ಬೇಕಾದರೂ ಅಳವಡಿಸಿಕೊಳ್ಳಬಹುದು. ಈ ಪದ್ಧತಿ ಏನಾಗ್ತಿದೆ ಅಂದ್ರೆ ವಸ್ತುನಿಷ್ಠವಾಗಿದೆ. ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಗೊತ್ತಾಗ್ತಿರುತ್ತೆ, ನೀವೇನಾರ ಒಂದು ಆ ಕಬಡ್ಡಿ ಟೀಮ್ ಆಯ್ಕೆ ಮಾಡ್ಬೇಕು ಅಂತಿದ್ದಂಗೆ ಅವ್ರ ಜೊತೆ ಆಟ ಆಡ್ತೀರಾ, ಸೆಲೆಕ್ಟ್ ಮಾಡ್ತಾ ಹೋಗ್ತೀರಾ, ಜೊತೆಗೆ ಅದೇ ಬೇರೊಬ್ಬ ಶಿಕ್ಷಕ ಬಂದು ಅದೇ ಅದನ್ನ ಪ್ರಯತ್ನ ಮಾಡಿದಾಗ ಅವ್ರನ್ನೇ ಆಯ್ಕೆ ಮಾಡ್ಬೇಕಾಗಿರುತ್ತೆ. ಅದು ವಸ್ತುನಿಷ್ಠವಾಗಿ ಆಯ್ಕೆ ಮಾಡ್ಬೇಕಾಗಿರುತ್ತೆ. ಯಾರು ಚೆನ್ನಾಗ್ ಆಡ್ತಾರೋ ಅವ್ರಿಗೆ ಅವಕಾಶ ಕೊಡ್ಬೇಕಾಗಿರುತ್ತೆ. ಅದನ್ನೇನಾಗಿರುತ್ತೆ, ವಸ್ತುನಿಷ್ಠವಾಗಿ ಆಯ್ಕೆ ಮಾಡ್ಬೇಕು. ಈ ವಿಧಾನದಲ್ಲಿ ಹೆಚ್ಚು ಸಮಯ ಮತ್ತು ಹಣ ವ್ಯಯವಾಗುವುದಿಲ್ಲ. ಒಬ್ಬ ಕೈಗೊಂಡ ತೀರ್ಮಾನಗಳನ್ನು ಇನ್ನೊಬ್ಬರು ಅಂತಹದೇ ಸನ್ನಿವೇಶದಲ್ಲಿ ವೀಕ್ಷಿಸಿ ಫಲಿತಾಂಶವನ್ನು ತಾಳೆ ನೋಡಬಹುದಾಗಿದೆ.
ಅಂದ್ರೆ ಈಗ ಯಾರನ್ನೋ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ ಒಬ್ಬ ವಿದ್ಯಾರ್ಥಿ ಬಗ್ಗೆ ತಿಳ್ಕೊಂತಾ ಇರ್ತಾನೆ. ಆತನ ಆತನ ಆಟದಲ್ಲಾಗಿರ್ಬೋದು, ಶಾಲೆ ಮೈದಾನದಲ್ಲಾಗಿರ್ಬೋದು, ಆತನ ವರ್ತನೆಗಳನ್ನು ಅಭ್ಯಾಸ ಒಬ್ಬ ಶಿಕ್ಷಕ ವರದಿ ಮಾಡಿದ್ದಾರೆ ಅಂದ್ರೆ ಇನ್ನೊಬ್ಬ ಶಿಕ್ಷಕರು ಹೋಗ್ಬಿಟ್ಟು ಆತನ ವರ್ತನೆಗಳು ಯಾವ ರೀತಿ ಆತನ ಬಿಹೇವಿಯರ್ ಇದೆ ಅನ್ನೋದನ್ನ ಇನ್ನೊಬ್ಬ ಶಿಕ್ಷಕನು ಕೂಡ ಅದೇ ಸಂದರ್ಭದಲ್ಲಿ ಯಾವಾಗ ಬೇಕಾದ್ರೂ ಕೂಡ ಅಧ್ಯಯನ ಮಾಡಿ ವರದಿ ಮಾಡಿದಾಗ ಎರಡು ಕೂಡ ಒಂದೇ ರೀತಿಯಲ್ಲಿ ಬರೋಕೆ ಸಾಧ್ಯ ಆಗುತ್ತೆ. ವ್ಯಕ್ತಿಗೆ ತಿಳಿಯದಂತೆ ವೀಕ್ಷಿಸುವುದರಿಂದ ವರ್ತನೆಗಳು ಸ್ವಾಭಾವಿಕವಾಗಿರುತ್ತದೆ. ಒಬ್ಬ ವ್ಯಕ್ತಿಗೆ ಏನಾಗ್ತೈತೆ ಅಂದ್ರೆ ಆತನಿಗೆ ಗೊತ್ತೇ ಇರಲ್ಲ, ಅವನ ಬಗ್ಗೆ ಸಂಶೋಧನೆ ಮಾಡ್ತಾ ಇದೀವಿ, ಅವನ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದೀವಿ ಅಂದಾಗ ಆತ ಯಾವ ತರ ವರ್ತಿಸ್ತಾನೆ ಅನ್ನೋದನ್ನ ನಾವು ಅವನಿಗೆ ಗೊತ್ತಿಲ್ಲದಲೇ ಮಾಹಿತಿನ ಸಂಗ್ರಹಿಸಬಹುದು. ವೀಕ್ಷಣಾ ವಿಧಾನವನ್ನು ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಬಳಸಬಹುದು. ಇಲ್ಲಿ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾವುದೇ ವಯಸ್ಸಾಗಿರ್ಬೋದು, ಅವ್ರ ವರ್ತನೆ ಒಂದೇ ರೀತಿ ಇರೋಕ್ಕೆ ಸಾಧ್ಯ ಇಲ್ಲ, ಬೇರೆ ಬೇರೆ ಚೇಂಜ್ ಆಗ್ತಾ ಇರುತ್ತೆ. ಅದರಿಂದ ಅವ್ರು ಯಾವ ರೀತಿ ವರ್ತಿಸ್ತಾ ಹೋಗ್ತಾರೆ ಅನ್ನೋದನ್ನ ನಾವೇನ್ ಮಾಡೋದು, ಸರಿಯಾಗಿ ದಾಖಲೆಗಳಲ್ಲಿ ವರದಿ ಮಾಡ್ಕೊಂತ ಹೋಗೋದು. ಈ ವಿಧಾನದಲ್ಲಿ ವ್ಯಕ್ತಿ ಮತ್ತು ಗುಂಪುಗಳನ್ನು ಸಹ ಅಧ್ಯಯನ ಮಾಡುವುದು. ಒಬ್ಬ ವ್ಯಕ್ತಿಗಾರು ತಗೊಬೋದು ಅಥವಾ ಒಂದು ಗುಂಪು ಯಾವ ರೀತಿ ವರ್ತಿಸ್ತಾ ಇದೆ, ಗುಂಪನ್ನು ಕೂಡ ಇಲ್ಲಿ ಅಧ್ಯಯನ ಮಾಡಿ ವರದಿ ಮಾಡಿ ದಾಖಲೆ ಮಾಡಕ್ಕೆ ಸಾಧ್ಯ ಆಗುತ್ತೆ. ವೀಕ್ಷಣೆಯ ಮೂಲಕ ವಿದ್ಯಾರ್ಥಿಗಳ ವಿಕಾಸಾತ್ಮಕ ಗುಣಲಕ್ಷಣಗಳನ್ನು ಕೂಡ ಅಧ್ಯಯನ ಮಾಡುವುದು. ವ್ಯಕ್ತಿತ್ವ ಅಳತೆಯಲ್ಲಿ ಇದು ಅತ್ಯಂತ ಸಹಕಾರಿಯಾದಂತ ವಿಧಾನವಾಗಿದೆ. ಯಾವುದು ಅಂದ್ರೆ ಅದು ವೀಕ್ಷಣಾ ವಿಧಾನ. ಮಕ್ಕಳಲ್ಲಿ ಕಂಡುಬರುವ ಅಶಿಸ್ತು, ಹಠಮಾರಿತನ, ಕಲಿಕೆಯಲ್ಲಿ ಹಿಂದುಳಿದಿರುವಿಕೆ, ಅಪರಾಧ ಗುಣಗಳು, ಒಂಟಿತನ ಆಗಿರುವುದು ಮುಂತಾದವುಗಳನ್ನು ವೀಕ್ಷಣೆ ಮಾಡುವ ಮೂಲಕ ಮಾರ್ಗದರ್ಶನ ನೀಡಬಹುದು. ಕೆಲವು ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಹಠಮಾರಿತನ ಮಾಡ್ತಾ ಇರ್ತಾರೆ. ಅಶಿಸ್ತಿನ ನಾವು ಎಷ್ಟೇ ಹೇಳ್ಕೊಂಡ್ ಕೊಟ್ರು ಕೂಡ ಅವರು ಅದೇ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಅವರು ಹಲವಾರು ಒಂಟಿಗಳಾಗಿರ್ತಾರೆ, ಯಾರ ಜೊತೆ ಬೆರೀತಾ ಇರಲ್ಲ. ಅವಾಗ ಏನ್ ಮಾಡ್ಬೇಕು, ಅವ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡ್ಬೇಕು. ನಾವು ಅವರ ಸಮಸ್ಯೆಗಳನ್ನ ಅಧ್ಯಯನ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನಾವು ಅವುಗಳಿಗೆ ಪರಿಹಾರ ನೀಡಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಇರೋ ಮಿತಿಗಳು ಯಾವ್ಯಾವು ಅಂತಂದಂಗೆ, ಈ ಪದ್ಧತಿಯಲ್ಲಿ ಬಾಹ್ಯ ವರ್ತನೆ ಮಾತ್ರ ವೀಕ್ಷಿಸುವುದರಿಂದ ಕೆಲವೊಮ್ಮೆ ಬಾಹ್ಯ ವರ್ತನೆ ಆಂತರಿಕ ಮಾನಸಿಕ ಪ್ರಕ್ರಿಯೆಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಅಂದ್ರೆ ಇಲ್ಲಿ ವ್ಯಕ್ತಿಗೆ ಒಂದು ಸನ್ನಿವೇಶ ಕೊಡ್ತಾ ಇದೀವಿ, ಅದನ್ನ ಬಾಹ್ಯ ವರ್ತನೆಯನ್ನು ನೋಡ್ತಾ ಇದೀವಿ, ಆತನ ಮಾನಸಿಕವಾಗಿ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಆ ವ್ಯಕ್ತಿಗೆ ಏನಾರಾದ್ರೂ ನಾವೇನಾದ್ರು ವೀಕ್ಷಣೆ ಮಾಡ್ತಾ ಇರೋದು ಗೊತ್ತಾಗ್ಬಿಟ್ಟು ಅವನು ನಾಟಕನೂ ಕೂಡ ಡ್ರಾಮಾನು ಕೂಡ ಮಾಡ್ತಾ ಹೋಗ್ಬೋದು. ಅದರಿಂದ ನಮಗೆ ಏನ್ ಗೊತ್ತಾಗಲ್ಲ. ಅದನ್ನ ಒಂದು ಸನ್ನಿವೇಶ ಕೊಟ್ಟಿದ್ದು ಕೇವಲ ನಾವು ಬಾಹ್ಯ ವರ್ತನೆಯನ್ನು ಆತ ಇರೋದ್ರ ಬಗ್ಗೆ ಅಧ್ಯಯನ ಮಾಡಿ ದಾಖಲೆ ಮಾಡ್ತಾ ಇದ್ದೀವಿ, ಅವನ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನೋಡಕ್ಕೆ ಸಾಧ್ಯ ಇಲ್ಲ. ವೀಕ್ಷಣೆಯ ಸಂದರ್ಭದಲ್ಲಿ ದತ್ತಾಂಶಗಳನ್ನು ದಾಖಲಿಸುವಾಗ, ವರದಿ ಮಾಡುವಲ್ಲಿ ಅಥವಾ ಅರ್ಥೈಸುವಿಕೆಯಲ್ಲಿ ವ್ಯಕ್ತಿನಿಷ್ಠತೆಗೆ ಅವಕಾಶವಿರುತ್ತದೆ. ಅಂದ್ರೆ ಒಬ್ಬ ವ್ಯಕ್ತಿ ಏನ್ ಬಿಡೋ ಅವನು ಅವ್ ಒಳ್ಳೆಯನಾಗಿರ್ತಾನೆ, ಅವ್ನು ಆತ ನಮಗೆ ತುಂಬಾ ಬೇಕಾಗಿರೋನಾಗಿರ್ತಾನೆ ಅಂತ ಅವನ ಬಗ್ಗೆ ಏನಾದ್ರೂ ಒಲವಿದ್ರೆ ಆತ ಮಾಡಿದೆಲ್ಲ ಸರಿ ಅಂತ ಹೇಳ್ಬಿಟ್ಟು ವರದಿಯನ್ನ ಮಾಡ್ತಾ ಹೋಗ್ತೀವಿ. ಇದೇನಾಗ್ತಾ ಇರೋದು ವಸ್ತುನಿಷ್ಠವಾಗಿರೋದು, ಅದು ವ್ಯಕ್ತಿನಿಷ್ಠವಾಗಿರುತ್ತೆ. ನಾನು ಹೇಳಿದ್ದೆ ಸರಿ ಅನ್ನೋ ರೀತಿಯಲ್ಲಿ ವರದಿಗಳಲ್ಲಿ ಮಾಡ್ತಾ ಹೋಗ್ತಾರೆ. ವೀಕ್ಷಣೆಗಾಗಿ ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಮತ್ತು ವ್ಯಕ್ತಿ ಅಥವಾ ಪ್ರತಿದರ್ಶಿಯನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ದೋಷವಿರಬಹುದು.
ವ್ಯಕ್ತಿಯ ಬಾಹ್ಯ ವರ್ತನೆಯ ವೀಕ್ಷಣೆ ಕೆಲವೊಮ್ಮೆ ತಪ್ಪು ತೀರ್ಮಾನಗಳಿಗೆ ಕಾರಣವಾಗಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ಮನೋವಿಜ್ಞಾನಿಗಳು ಕೂಡ ಇದ್ರ ಬಗ್ಗೆನೂ ಕೂಡ, ವೀಕ್ಷಣಾ ವಿಧಾನದ ಬಗ್ಗೆನೂ ಕೂಡ ಟೀಕೆಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ಅಂದ್ರೆ ವ್ಯಕ್ತಿಯ ಬಾಹ್ಯ ವರ್ತನೆ ಅಧ್ಯಯನ ಮಾಡ್ತಾರೆ, ಆತ ಮನಸ್ಸಿನಲ್ಲಿ ಮನೆ ಇಟ್ಕೊಂತಾರೆ, ಆತ ನಮ್ಮ ಬಳಿ ಒಂದು ರೀತಿ ವರ್ತಿಸಬಹುದು, ಅಂದ್ರೆ ಜೊತೆಗೆ ಆತನ ಮನಸ್ಸಿನಲ್ಲಿ ಬೇರೆ ರೀತಿಯಿಂದ ಇರಬಹುದು ಅಂತ ಹೇಳ್ಬಿಟ್ಟು ಈ ವೀಕ್ಷಣಾ ವಿಧಾನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನೆನಪಿರ್ಬೇಕಾಗುತ್ತೆ, ವೀಕ್ಷಣಾ ವಿಧಾನದ ಪ್ರತಿಪಾದಕರು ಯಾರು ಅಂತ ನಿಮಗೆ ಗೊತ್ತಾಗ್ಬಿಡ್ಬೇಕು ನಮಗೆ, ಜೆ ಬಿ ವ್ಯಾಟ್ಸನ್. ಇವರು ಅಮೆರಿಕದ ಮನೋವಿಜ್ಞಾನಿ. ವರ್ತನೆ ಅಂತ ಗೊತ್ತಿದ್ದಂಗೆ ಗೊತ್ತಾಗ್ಬಿಡ್ಬೇಕು ನಮಗಿದು ವೀಕ್ಷಣಾ ವಿಧಾನದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ.